ದುರಿತಂ ಚಂಡಮುಂಡಾ ಪ್ರಚೋಮಿ ಯಾಃ ಪರ್ಣೀ ಇತ್ಯಸ್ಯ ಮಂತ್ರಸ್ಯ ಆಥರ್ವಣಾಭಿಷೇಕೋಷಧಯೋ ದೃಷ್ಟವೋ ಕುಲದೇವತಾ ಶ್ರೀ ವೀರಭದ್ರೇಶ್ವರ ಸ್ವಾಮಿನಃ, ಶ್ರೀ ಶಂಕರೇಶ್ವರ ಸ್ವಾಮಿನಃ, ಶ್ರೀ ಚೌಡಿ ಶ್ರೀ ಜಗದಾಂಬಿಕಾ ಶ್ರೀ ಜೇನುಕಲ್ಲಮ್ಮ ದೇವಿ ಇದಂ ಫಲಂ ಮಯಾ ದೇವ ಅಂತಹ ಜೇನುಕಲ್ಲಮ್ಮ ದೇವಿಯನ್ನ ಆರಾಧನೆ ಮಾಡುವ ದೇವತೆಯಾಗಿರುವಂತಹ ಗುರುಗುಳಿ ಶಂಕರೇಶ್ವರ ಸ್ವಾಮಿಯನ್ನ ಹಾಗೆ ಚೌಡೇಶ್ವರಿಯನ್ನು ಪ್ರಾರ್ಥಿಸುವಂತಹದ್ದು. ನೂತನವಾಗಿ ನಿರ್ಮಿಸಿರುವಂತಹ ಈ ಮನೆಯಲ್ಲಿ ಸದಾಕಾಲ ಸುಖ ಶಾಂತಿ ನೆಮ್ಮದಿಗೋಸ್ಕರವಾಗಿಯೂ ಹಾಗೆ ನಮ್ಮ ಎಲ್ಲರ ಸಾಂಸಾರಿಕ ಜೀವನದ ನಿರ್ವಹಣೆ ಯೋಗ್ಯತಾ ಸಿದ್ಧಿಗೋಸ್ಕರವಾಗಿ ಕಾಲ ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಸದಾಕಾಲ ರಕ್ಷಣೆ ಮಾಡುವ ಎಂಬುದಾಗಿ ಪ್ರಾರ್ಥಿಸುವಂತಹ. ಓಂ ನಮೋ ಭಗವತೆ ವೀರಭದ್ರಾಯ ಅತಿಕ್ರೂರಾಯ ರುದ್ರಕೋಪ ಸಂಭವಾಯ ಸರ್ವದುಷ್ಟನಿರ್ಹಣಾಯ ಸ್ವಾಹ. ಯಾ ದೇವಿ ಸರ್ವಭೂಮಿ ಓಂ ಯಾ ದೇವಿ ಸರ್ವಭೂತೇಷು ವಿಷ್ಣುಮಾಯೇತಿ ಶಬ್ದಿತ ನಮಸ್ತಸ್ಯೈ ನಮಸ್ತೆ. ನಮಸ್ಕಾರ ಮಾಡಿ ಪ್ರಾರ್ಥಯಾಮಿ. ಅಪಾಂಗಾಕ್ಷತಯೇ ಜಗತಃ ಪಿತರೋ ವಂದೇ ಪಾರ್ವತಿ ಪರಮೇಶ್ವರೋ. ಮಾತಾ ಚ ಕಮಲಾ ದೇವಿ ಪಿತಾ ದೇವೋ ಜನಾರ್ದನಃ ಬಾಂಧವಾಃ ವಿಷ್ಣು ಭಕ್ತಾಶ್ಚ ಸ್ವದೇಶೋ ಭುವನತ್ರಯಂ. ಇನ್ನು ಮಾಸ್ಟ್ರೆ, ನಿಮ್ಮ ಸಾಂಸಾರಿಕ ಜೀವನ ಮಕ್ಕಳ ರೂಪದಲ್ಲಿ ನೀವು ಕಂಡ್ರಿ ಅಂತ. ನೀವೇನೋ ಫಾರಿನ್ ಟ್ರಿಪ್ ಹೊಡಿಬೇಕು ಅಂತ ಹೇಳಿ ನೀವೇನು ಅನ್ಕೊಂಡಿಲ್ಲ. ಇನ್ನು ಮುಂದೆ ಮಕ್ಕಳು ಫಾರಿನ್ ಟ್ರಿಪ್ ಹೋದ್ರು, ಮೊಮ್ಮಕ್ಕಳು ಫಾರಿನ್ ಟ್ರಿಪ್ ಹೋದ್ರು ಅಂದ್ರೆ ನಿಮ್ಮ ಆಸೆಗಳು, ಫಾರಿನ್ ಟ್ರಿಪ್ ಆಸೆಗಳು ಮೊಮ್ಮಕ್ಕಳು ನಿಮಗೆ ಈಡೇರಿಸಿದ್ರು ಅಂತ. ಹಾಗಾಗಿ ಇನ್ನು ಮುಂದೆ ಅವರೆಲ್ಲ ನಾವೆಲ್ಲ ಚೆನ್ನಾಗಿರ್ಬೇಕು ಅಂತ ನೀವು ಆಶೀರ್ವಾದ ಮಾಡಿದ್ರಿ ಅಂತ. ಕಟ್ಟಲ್ಲೇ ನಾನು ಇದೇ ಮಾಡ್ತೀಯ ನಾವು ಅಡ್ಡ ಹೋಗ್ಬಿಟ್ಟು.
ಅಷ್ಟಮ್ಯಾನಾಂ
ಶುಭ ಶುಭವಾರ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ದೇವಂಗಣ ಸಮಸ್ತಾಪ್ತಿಯಾರ್ಥಂಚ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಪರಪುರುಷಾರ್ಥ ಸಂಪತ್ಸಿದ್ಧ್ಯರ್ಥಂ ನೂತನ ಗೃಹ ಪ್ರವೇಶಾಂಗತ್ವೇನ ನಿರ್ವಿಘ್ನೇನ ಪರಿಸಮಾವಾಪ್ತ್ಯರ್ಥಂ ಆದೋ ಶ್ರೀ ಗುರುಗಣಪತಿ ಪೂಜಾಂ ಪಂಚವಾಕ್ಯ ಪುಣ್ಯಾಹ ವಾಚನಾಖ್ಯಂ ಚ ಕರ್ಮ ಕರಿಷ್ಯೆ.
ಬಿಟ್ಬಿಡಿ ಅಷ್ಟೇ ಆಯ್ತಾ?
ಬಿಡಿ, ನೀರು ಬಿಡಿ ಫುಲ್ಲು ಆಗಲಿ. ನೀವು ಅವ್ರ ಕಡೆ ಕೊಡಿ. ನೀವು ಬಲ್ಕ್ ಅಂತಂದ್ರೆ
ಆಗಿಲ್ಲ.
ಒಂದೇ ಮಂತಲ್ಲಿ ಮಾಡ್ರಿ. ನೀರು ಬಿಡಿ, ನೀರು ಚೆಲ್ರಿ ಅಲ್ಲೇ ಬಟ್ಲಾಗಿ.
ಸರಿ ಮಾಡ್ತಾರೆ ಬಟ್.
ನಿರ್ವಿಘ್ನೇನ ಸಮಾವಾಪ್ತ್ಯರ್ಥಂ.
ನಿಶತೀರ ಗಣಪತಿ ಮಕ್ಕಳಿಗೆ ಒಳ್ಳೆ ಜ್ಞಾನವನ್ನು ಸಂಪಾದನೆ ಮಾಡಿ ಸದಾಕಾಲ ಈ ಮನೆಯಲ್ಲಿ ಏಳಿಗೆಯನ್ನು ಮಾಡಿಕೊಡ್ಲಿ ಎಂಬುದಾಗಿ. ಪರಂ ಶುಭ್ರಂ ಬ್ರಹ್ಮ ವಿಷ್ಣು ಶಿವಾತ್ಮಕಂ ಕರ್ಮಾಧಿಕಾರ ಸಿದ್ಧ್ಯರ್ಥಂ
ನೀವು ಅಷ್ಟೇ.
ಅಷ್ಟು ಉಲ್ಟ ಕಟ್ತೀರಲ್ಲ.
ನೀವು
ಇದು ಕಟ್ಟ ಈ ತಮ್ಮ ಕಟ್ಟು, ಆ ತಮ್ಮ ನೀನು ಕಟ್ತಾನೆ ಲಾಗಿ ಕಟ್ಟಂಗೆ. ಜೀವನ ಲಕ್ಷ್ಮೀನಾರಾಯಣ ಆರಂಭಾದಿ ಮುಹೂರ್ತಃ ಶುಭಮುಹೂರ್ತೋ ಅಲಂಕರವಾಸ್ತು ತಾರೀಖೇಣ ಮಧ್ಯೆ ಅಗ್ನಿ ವಾಯು ಸೂರ್ಯ ಪ್ರಾಜಾಪತ್ಯಾತ್ಮಕಂ ಬ್ರಹ್ಮಾಣಮಾವಾಹಯಾಮಿ ಸ್ಥಾಪಯಾಮಿ. ವಿಶ್ವೇ ದೇವಾಸ ಆಗತಗುಣತಾಯ ಇಮಂ ಹವಂ ಪೂಜಯಾಮಿ. ಆವಾಹಿತ ಬ್ರಹ್ಮಣೇ ನಮಃ, ವಿಶ್ವಕರ್ಮಣೇ ನಮಃ. ಪರಿಣವೋಭಿರವಯಜ್ಞೇ ವಿಧೀಮಹೇ ಹವಿರ್ಭಿಃ ಕ್ಷಯನ್ನಸ್ಮಭ್ಯಮಸರಪ್ರಜೇತಾರಾಜನ್ನೇನಾಂಸಿ ಶಿಷ್ಯತಃ ಕೃತಾನಿ. ಆವಾಹಿತ ಸ್ಥಪತಿ ಬ್ರಹ್ಮಣೇ ನಮಃ, ವಿಶ್ವಕರ್ಮಣೇ ನಮಃ. ಸ್ಥಾನಂ ಸರ್ವಯಾಮಿ. ಸ್ಥಾನಾಂಗ ಆಚಮನೀಯವಾಚಮನೀಯಂ ಸರ್ವಯಾಮಿ. ವೇದಸೋಕ್ತ ಸುಗಂಧೀನಿ ಮಾತೃಕಾಧಿರವೈ ಪ್ರಭಾ.
ಇರೋ, ಎಲ್ಲ ಓಡೋಗ್ತೀಯಲ್ಲ, ಇರ್ಬೇಕಲ್ಲ.
ಸಮರ್ಪಯಾಮಿ. ಸಿಂಧೂರ ಸಮರ್ಪಯಾಮಿ. ನಮಸ್ತೆ ಮಹಾಮಾಯ ಶ್ರೀಪೀಠೆ ಸುರಪೂಜಿತೆ ಶ್ರೀಚಕ್ರಧರಾಸ್ತೆ ಮಹಾಲಕ್ಷ್ಮೀ ನಮೋಸ್ತು. ವಿಶ್ವಕರ್ಮ ಕಾಳಿಕಾಂಬಾಯ ನಮಃ. ಹರಿದ್ರಾಚೂರ್ಣ ಸಮರ್ಪಯಾಮಿ.
ಅದ್ಗೆ ಅಣ್ಣ, ಇಲ್ಲಿ ನೋಡಿ.
ಧೂಪಂ ಆಗ್ರಾಪಯಾಮಿ.
ಎಲ್ಲ ಹೊರಗಿದೆ.
ಒಟ್ಟಿಗೆ ಒಣ ಬಂದ್ರೆ ಜೋಡಿ ಜೋಡಿ ಮೇಲೆ ಕರ್ಕೊಂಡು ಬಂದಾಯ್ತಲ್ವ?
ಬರೋದು ಆಚಾರ ವಹಿಸಿದವರು.
ಇಲ್ಲಿ ಏನಂದರೆ, ಮನೆ ಕಟ್ಟಿರೋ ಆಚಾರ ಇರ್ತಾರಲ್ಲ, ಅವ್ರನ್ನ ಕರೆಸಿ ಅವ್ರಿಗೆ ಅವರು ಕೂಡ ಬಟ್ಟೆ ಹಾಗೆ ಅವ್ರೇನೇನು ಯೂಸ್ ಮಾಡ್ತಾರೋ ಅದನ್ನೆಲ್ಲ ಇಟ್ಬಿಟ್ಟು ಅವ್ರಿಗೆ ದಕ್ಷಿಣೆ ಕೊಡೋ ಕಾರ್ಯಕ್ರಮ. ನಾವೆಲ್ಲ ಯಾರನ್ನಾರು ಕರೆಸಿ ಮನೆ ಕಟ್ಟಿರೋರಿಗೆ ಒಂದು ಬಟ್ಟೆ ಕೊಟ್ಟು ಹಾಗೆ ಕಳಿಸ್ತೀವಿ, ದುಡ್ಡು ಅವ್ರಿಗೆ ಏನು ಸಂಬಳ ಕೊಡಬೇಕು ಅದನ್ನು. ಬಟ್ ಇವರು ಆ ಥರ ಅಲ್ಲ. ಸೊ ಇವು ಗೃಹಪ್ರವೇಶದಲ್ಲಿ ಅವ್ರನ್ನ ಕರೆಸಿ ಅವ್ರಿಗೆ ಪ್ರತ್ಯೇಕವಾಗಿ ಅವ್ರಿಗೆ ದಕ್ಷಿಣೆ ಕೊಟ್ಟು ಅವ್ರಿಗೆ ಅವರು ಯೂಸ್ ಮಾಡಿರುವಂಥ ಎಲ್ಲದನ್ನು ಇಟ್ಬಿಟ್ಟು ಅದನ್ನು ಪೂಜೆ ಮಾಡಿ ನಂತರ ಅವ್ರಿಗೆ
ಶಿಲ್ಪಿಗಳು ಅಂತ ಅವರಿಂದ ಯಾವ ಕೆಲಸ ಕಾರ್ಯ ಮಾಡಕ್ ಸಾಧ್ಯ ಇಲ್ಲ. ಹಾಗಾಗಿ ಈ ಮನೆಯನ್ನು ನಿರ್ಮಾಣ ಮಾಡಬೇಕು ಅಂತ ಕೇಳ್ಕೊಂಡಾಗ ಅವ್ರ ಹತ್ರ ಕೂಡ ಹೋಗಿ ಮಾತಾಡ್ಕೊಂಡು ವ್ಯವಹಾರದ ವಿಷಯ ಬೇರೆ, ಅವ್ರು ನೂತನವಾಗಿ ಒಂದು ಒಳ್ಳೆ ರೀತಿಯ ಸುಂದರವಾಗಿರ್ತಕ್ಕಂಥ ಮನೆ ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಕೇಳ್ಕೊಂಡಿದ್ವಿ. ಅದೇ ರೀತಿಯಾಗಿ ಅವರು ನಿಮ್ಮ ಕರೆಗೆ ಹೋಗ್ಬಿಟ್ಟು ಅವರ ದಿನನಿತ್ಯ ಕೆಲಸಗಳನ್ನ, ಅವರ ಒಂದು ಕುಟುಂಬದ ಯಾವುದೇ ತೊಂದರೆ ತಾಪತ್ರಗಳನ್ನೆಲ್ಲ ಬದಿ ಒತ್ತಿ ನಿಮ್ಮ ಕೆಲಸವನ್ನು ಅಚ್ಚುಕಟ್ಟಾಗಿ ಶಾಸ್ತ್ರೋಕ್ತವಾಗಿ ಮಾಡಿಕೊಟ್ಟಿದ್ದಾರೆ. ಯಾವ ದಿಕ್ಕಲ್ಲಿ ಏನ್ ಮಾಡಬೇಕು ಅಂತಕ್ಕಂಥದ್ದನ್ನೆಲ್ಲ ನೀವು ಒಂದು ಸಂಕಲ್ಪ ಮಾಡ್ಕೊಂಡು ವಾಸ್ತು ಪ್ರಕಾರವಾಗಿ ಇದನ್ನು ಮಾಡಿಸಿದ್ದೀರಿ. ಅದೇ ರೀತಿಯಾಗಿ ವಿಶ್ವಕರ್ಮ ಕಾಳಿಕಾಂಬ ಯಾರು ಆರಾಧನೆ ಮಾಡ್ತಾರೆ ಕೇಳಿದ್ರೆ ಅವರು ಆಚಾರ್ಯರು ಕಾಳಿಕಾಂಬ ದೇವಿನ ಆರಾಧನೆ ಮಾಡ್ತಾರೆ. ಆ ದೇವಿನ ಆರಾಧನೆ ಮಾಡೋದ್ರಿಂದ ಅವರಿಗೆ ಆ ಮನೆ ಕೆಲಸ. ಹಾಗಾಗಿ ಆಚಾರ ಹೆಸರು ಕೇಳುವಂತ ಪ್ರಾರ್ಥನಾ ಸಮರ್ಪಯಾಮಿ.
ಕೈ ಮುಗಿದು ಹೊರಗಡೆ ಹೋಗಿ ಆಯ್ತಾ? ಆಮೇಲೆ ಬಿಡಿಸ್ಬಾರ್ದು. ಅದೇ ಹೇಳ್ತಾರೆ ಭಟ್ರು.
ಅದು ಭಟ್ರು ಹೇಳ್ತಾರೆ ಆಚಾರ ಪರವಾಗಿ.
ನೀವು ಹೇಳ್ಕೊಳ್ಳೋದು.
ಇಲ್ಲ ಬರ ಹೆಸರು.
ದಾದಿಭಿರ್ನಿರ್ಮಿತಂ ಗೇಹಂ ದೃಢಂ ಸೌಮ್ಯಂ ತ್ವಯಾ ಗೃಹಂ ಅಸ್ಮಾಕಂತು ನಿವಾಸಾರ್ಥಂ ದೇಹಿತ್ವಂ ಶಿಲ್ಪಸತ್ತಮ. ನಾಗೇಶ್ ಮಾಸ್ಟರ್ ಅಲ್ಲ ಮತ್ತೆ ದಾದಿಭಿರ್ನಿರ್ಮಿತಂ ಗೇಹಂ ದೃಢಂ ಸೌಮ್ಯಂ ತ್ವಯಾ ಗೃಹಂ ಅಸ್ಮಾಕಂತು ನಿವಾಸಾರ್ಥಂ ದೇಹಿತ್ವಂ ಶಿಲ್ಪಸತ್ತಮ ಅಂತ. ಯಾವುದ್ರೆ ನಮಗೆ ವಿದ್ಯೆಯನ್ನು ಗೊತ್ತಿದ್ರೆ ಮಾತ್ರ ಆ ವಿದ್ಯೆಯ ಬಗ್ಗೆ ಜ್ಞಾನ ಅರಿವು ಅಂತ ಇರ್ತದೆ. ಆದರೆ ಹಿಂದಿನ ಕಾಲದಲ್ಲಿ ನಮ್ಮ ಋಷಿಮುನಿಗಳು ಹಾಗೆ ನಮ್ಮ ಹಿರಿಯರೆಲ್ಲ ಮಾಡ್ಕೊಂಡ್ ಬಂದಿದ್ದು, ಮೊದಲು ಭೂಮಿ ಪೂಜೆಯಿಂದ ಮಾಡಿ ಭೂಮಿಯನ್ನು ಜವಾಬ್ದಾರಿ ಕೊಟ್ಟರು. ಏನಂತಂದ್ರೆ ಈ ಮನೆಯನ್ನ ನಮಗೆ ಶಾಂತಿಯುತವಾಗಿ ಕಾಣಬೇಕು, ಚಂದ ಕಾಣಬೇಕು. ತ್ವಯಾ ಕೃತಂಚ ಯತ್ಪುಣ್ಯಂ ದಶಾಂಶೋ ಧೀಯತೆ ಪ್ರಭೋ ಮದ್ವೀ ತ್ವಾಂ ಪ್ರದಾಸ್ಯಾಮಿ ಮುದಾಗೇಹಂ ನರೋತ್ತಮ. ಅಂದ್ರೆ ನಾವೇನೋ ವಿಶ್ವಾಸಕ್ಕೆ ನಾಳೆ ದಿವಸ ಊರು ಮನೆಯಲ್ಲಿ ಮುಖಾಮುಖಿ ನೋಡ್ಬೇಕು, ಹಾಗಾಗಿ ಬಿಟ್ಕೊಡ್ತೇವೆ ಅಂತ ಹೇಳುವ ಮಾತಲ್ಲ. ಶಾಸ್ತ್ರ ಏನು ಹೇಳುತ್ತೆ ಅಂದ್ರೆ ದಶಾ ಕೃತಂಚ ಯತ್ ಪುಣ್ಯಂ ತತ್ ಪುಣ್ಯಂ ಶಿರಸಾಮಯಂ ಅಂತ ಹೇಳುತ್ತೆ. ಯಾಕೆಂದ್ರೆ ದಂಪತಿಗಳೇ, ಪ್ರವೀಣ ದಂಪತಿಗಳೇ, ಅವ್ರು ಹೇಳ್ತೀವಿ ಶಿಲ್ಪಿಗಳು ಅಂದ್ರೆ ಕೆಂಪರ ಲೋಕೆ ಸರ್ವರಕ್ಷಾಕರಂ ದೃಢ ಎನ್ನ ಕಸ್ಯ ಜಟಾಖ್ಯಾತಂ ಸಂತಿ. ಅಲ್ಲ, ಇದನ್ನ ಈ ಕಡೆ ಇಟ್ಬಿಟ್ರೆ.
ಇದನ್ನ ಇಲ್ಲಿ ಇಟ್ಕೊ ನೀನು. ಬಾಯಿನ ಚಿನ್ನ ಕೊಟ್ಟಿದ್ದು ಸ್ವೀಟ್ ಕೊಡ್ಬೇಕು, ಅದಕ್ಕೆ ಬಾಯಿನ ಕುಡಿಯರ ಬಟ್ಟೆಗೆ ಕುಡಿ, ಬಟ್ಟೆ ಸಾಕು. ಹಾಂ, ತಟ್ಟೆ ಬಿಟ್ಟು ಮತ್ತೆ.
ಕೈ ಕೊಟ್ಮೇಲೆ ಅದಕ್ಕೆ ಕೇಳಂಗಿಲ್ಲ ವಾಪಸ್.
ತಟ್ಟೆ ಬಿಟ್ಟು.
ಇಲ್ಲ ಇಲ್ಲ ಇಲ್ಲ, ಹಂಗೆ ಹೇಳಂಗಿಲ್ಲ.
ಓಕೆ ಬಿಡಿ. ಹಾಂ ಹಾಂ ಸರಿ, ಆಯ್ತಾ? ಇಲ್ಲಿ ನೀವು ತಗೊಂಡ್ಬಿಡಿ, ಒಂದು ಕವರ್ ಕೊಟ್ಬಿಡಿ, ಕವರ್ ಹಾಕಿ ಹೋಗ್ಬಿಡ್ತಾರೆ. ಮತ್ತೆ ಕಾರ್ಯ ಮುಂದುವರ್ತಾರೆ, ಆಯ್ತಾ?
ಚೌಡೇಶ್ವರಿ ನಾಗರಾಜ ನಾಗಯಕ್ಷಿ ಸಂಪೂರ್ಣ ಅನುಗ್ರಹ ವರಪ್ರಸಾದ ಸಿದ್ಧ್ಯರ್ಥಂ ಸದಾಕಾಲ ಸುಖ ಶಾಂತಿ ನೆಮ್ಮದಿ ಸಿದ್ಧ್ಯರ್ಥಂ ದಿವಸೆ ಆಚಾರ್ಯ ಮುಖೇನ ವಾಸ್ತು ರಾಕ್ಷೋಘ್ನ ಅಘೋರ ಸುದರ್ಶನ ಹೋಮ ಪುರಸ್ಸರ ದಿಗ್ಬಲಿ ಮಹಾಬಲಿ ಕಲಶ ಸ್ಥಾಪನ ಯಂತ್ರಾರಾಧನ ಪುರಸ್ಸರ.
ಅಲ್ಲೈತೆ ಲೈವ್. ಲೈವ್ ಬರಲ್ಲ ಮತ್ತೆ. ನಾವು ಬಂದಾಗ ಬಂದು ಎರಡು ಮಾತಾಡೋದು. ಮೊನ್ನೆ ಯಾವ ಮಾಡಿಲ್ಲ. ತುಂಬಾ ದಿನ ಆಯ್ತು.